ಇವತ್ತು ನಾವೆಲ್ಲರೂ ನಮ್ಮೆಲ್ಲರ ಕರ್ನಾಟಕ ರಾಜ್ಯ ಕಂಡಂಥ ಅವರು ಅಪ್ರಥಮ ನಾಯಕ ಸಹಕಾರಿ ರಂಗದ ಭೀಷ್ಮ ಅಂಥೇಳಿ ಹುಲ್ಕೋಟೆಯ ಹುಲಿಯಂದೇ ಖ್ಯಾತರಾಗಿದ್ದಂಥ ಸನ್ಮಾನ್ಯ ಶ್ರೀ ಎಸ್ ಕೆ ಪಾಟೀಲ್ರ ಒಂದು ಕೆ ಎಚ್ ಪಾಟೀಲ್ರ ಜನ್ಮ ಶತಮಾನೋತ್ಸವವನ್ನು ನಾವು ಆಚರಣೆಯನ್ನು ಮಾಡ್ಬೇಕಾಬ್ ಕೇಜ್ಪಾಲ್ ಸಾಹೇಬರು ಇವತ್ತು ರೈತ ಕುಟುಂಬದಿಂದ ಜನಿಸಿ ಇವತ್ತು ಸಕ್ರಿಯ ರಾಜಕಾರಣಕ್ಕೆ ಬಂದು ಇವತ್ತು ಅನೇಕ ಖಾತೆಗಳನ್ನ ಕೃಷಿ ಅರಣ್ಯ ಕಂದಾಯ ಸಚಿವರಾಗಿ ಇವತ್ತು ರಾಜ್ಯಕ್ಕೆ ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ಬಹುಶಃ ಏನು ಮಹಾರಾಷ್ಟ್ರದಲ್ಲಿ ವಸಂತದ ಪಾಟೀಲ್ ಇದ್ರು ಅದೇ ಒಂದು ಕೆಲಸವನ್ನ ಇವತ್ತು ಸಹ ಕರ್ನಾಟಕದ ವಸಂತಾದ ಪಾಟೀಲ್ ಒಂದು ಇವತ್ತು ದಿವಸ ಕೆಲಸವನ್ನ ಶ್ರೀ ಕೆ ಎಸ್ ಪಾಟೀಲ್ರು ರೈತರ ಬಗ್ಗೆ ಒಂದು ಅಪಾರವಾದಂತಹ ಕಾಳಜಿಯನ್ನು ಹೊಂದಿ ಅವರ ಉದ್ದೇಶ ಯಾವಾಗಲೂ ಕೂಡ ರೈತರು ಏನು ಬೆಲೆಯನ್ನು ಬೆಳೀತಾರೆ ಆ ಬೆಳೆಗೆ ಹೊತ್ತು ಸಹ ಸೂಕ್ತವಾದ ಬೆಲೆನೂ ಕೂಡ ರೈತರ ನಿರ್ಧಾರ ಮಾಡಬೇಕು ಅಂತ ಒಂದು ಮಾದಾಸೆಯನ್ನು ಹೊತ್ಕೊಂಡಂಥವ್ರು ಅದರ ಸಲುವಾಗಿ ನಿರಂತರವಾಗಿ ಹೋರಾಟ ಮಾಡಿದಂಥವ್ರು ಮತ್ತು ರೈತರು ಬರೆದಂತ ಬೆಳೆಗೆ ಸೂಕ್ತವಾದಂತ ಬೆಲೆ ಬರಬೇಕು ಅಲ್ಲಿವರೆಗೆ ಇವತ್ತು ಸಹ ತಮ್ಮ ಉತ್ಪನ್ನಗಳನ್ನ ಒತ್ತನ್ನು ಸಹ ಸಂಗ್ರಹಿಸಬೇಕು ಅದಕ್ಕೆ ಗುಣಾಮದ ವ್ಯವಸ್ಥೆಯನ್ನು ಒತ್ತದ್ದು ಶ್ರೀ ಹಿರಿಯರಾದಂತ ಶ್ರೀ ಕೇಶ ಪಾಟೀಲ್ ಸಾಹೇಬರು ನೂಲಿನ ಗಿರಣಿಗಳನ್ನ ಸ್ಥಾಪಿಸಿ ಒಟ್ಟು ಸ್ಪಿನ್ನಿಂಗ್ ಮಿಲ್ಗಳನ್ನ ಆರಂಭಿಸಿ ಒಟ್ಟು ಒಂದ್ ಕಡೆ ಹೇಳ್ತಾರೆ ನ ಮಾಡಲಿಕ್ಕೆ ಒತ್ತನ್ನು ಸಹ ಪ್ರಯತ್ನ ಮಾಡಿದಂತವರು ದಿವಂಗತ ಕೇಶ್ ಪಾಲ್ ಸಾಹೇಬರು ಅಂತ ಸಂದರ್ಭದಲ್ಲಿ ನಾವು ನೆನಪಿಸ್ಕೊಳ್ಕೊತ ಇವತ್ತು ಅವರ ವ್ಯಕ್ತಿತ್ವ ಭಾಳ ನೇರ ಸ್ವಭಾವ ನಮ್ಮ ಎಚ್ ಕೆ ಪಾಲ್ ಸಾಹೇಬದು ಅದು ಟೋಟ್ಲಿ ಅಪೋಸಿಟ್ ನೇರವಾದಂಥ ಸ್ವಭಾವ ಇದ್ದಂಥದ ನಾ ಇದ್ದಂಗೆ ಹೇಳೋರು ನಾನು ಕೂಡ ಪ್ರಥಮ ಬಾರಿ ಶಾಸಕನಾಗಿದ್ದಾಗ ಒಂದ್ಸಲ ಒಂದು ಉದಾಹರಣೆ ಕೇಳುವಂಥದ್ದು ಒಂದು ಅಪಾಯಿಂಟ್ಮೆಂಟ್ ಸಲುವಾಗಿ ನಾವು ಹೋಗಿದ್ವಿ ನಮ್ಮ ಕೆ ಪಾಲ್ಸರ್ ನಾವು ಎಸ್ ಕೆ ಪಾಲ್ಸ ಇವರು ಕಾನೂನಾತ್ಮಕವಾಗಿ ಹೆಂಗಾಗ್ತದೆ ಹೆಂಗಾಗ್ತದೆ ಅಂತ ಹೇಳ್ಬಿಡ್ತಿದ್ರು ಬಿಡ್ತಿದ್ರು ಕೂಡ ಕೂಡ ಅಧಿಕಾರಿಗಳು ಹೇಳಿದ್ರು ಹಿಂಗೆಲ್ಲ ಸಮಸ್ಯೆಗಳ್ ಬರ್ತೀವಿ ಬರ್ಕೊಂಬ ಆಮೇಲೆ ನಾ ಬರೀತೀನಿ ಅದಕ್ಕೆ ಅದಕ್ಕೆ ಪರ್ಮಿಷನ್ ಕೊಡ್ತೀನಿ ಬರ್ಕೊಂಡಾಗ ಅದ್ರು ಸಹ ಅವ್ರು ಓವರ್ ರೂಲ್ ಮಾಡಿ ಬದು ಸರ್ ಇಂಥ ಒಂದು ದಿಟ್ಟ ನಾಯಕರು ತಂದ್ರು ಸಹ ಅಂದ್ರೆ ಇವತ್ತು ರೈತರ ಸಲುವಾಗಿ ಸಹಕಾರ ಸಂಸ್ಥೆಗಳ ಸಲುವಾಗಿ ಇವತ್ತು ದಿಟ್ಟ ಹೆಜ್ಜೆಯನ್ನು ಅವತ್ತೊಂದು ದಿವಸ ಇಟ್ಟಂಥವರು ಕೆ ಎಚ್ ಪಾಟೀಲ್ ಸಾಹೇಬರುವಂಥ ಸಂದರ್ಭದಲ್ಲಿ ನಾನು ನನಗೆ ಆ ಜೊತೆಗೆ ನನ್ನ ತಂದೆಯವರಾದಂಥ ದಿವಂಗತ ಬಿ ಎನ್ ಪಾಟೀಲ್ರ ಜೊತೆಗೆ ಭಾಳ ಒಂದು ಅತ್ಯಂತ ಗಾಢವಾದಂಥ ಒಂದು ಸ್ನೇಹ ಅವತ್ತೊಂದು ದಿವಸ ನಮ್ಮ ತಂದೆಯವರು ಬಿ ಎಂ ಪಾಟೀಲ್ರು ಮತ್ತು ಕೆ ಎಚ್ ಪಾಟೀಲ್ರು ಒಂದು ಬಾಂಧವ್ಯ ಇವತ್ತು ಯಾವತ್ತು ನಾನು ಕೂಡ ಚಿಕ್ಕವನಾಗಿದ್ದಾಗಿದ್ದಾಗ ಅದನ್ನೆಲ್ಲನೂ ಕೂಡ ನಾನು ಗಮನಿಸಿದ್ದೀನಿ ಮತ್ತು ನನ್ನ ಒಂದು ಚುನಾವಣೆ ನಡೆದಾಗ ಉಪಚುನಾವಣೆ ನಡೆದಾಗೂ ಕೂಡ ಅವರು ಬಂದು ಇವತ್ತು ನನ್ನ ಪರವಾಗಿ ಇವತ್ತ ಸಹ ಪ್ರಚಾರವನ್ನು ಮಾಡಿ ಇವತ್ತು ಪ್ರಯತ್ನ ಮಾಡಿದಂಥವ್ರು ಅಂಥವರ ಶ್ರೇಷ್ಠ ನಾಯಕರು ಶ್ರೀ ಕೆ ಎಚ್ ಪಾಟೀಲ್ರ ಜನ್ಮದಿನೋತ್ಸವವನ್ನು ಇವತ್ತೊಂದು ಸಹ ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ ಅವರ ಕೊಡುಗೆ ಇದೀಗ ನಮ್ಮ ದೇಸಾಯರು ಹೇಳಿದಾಗೆ ಈ ಸಕ್ಕರೆ ಕಾರ್ಖಾನೆಗೆ ಬಿ ಟಿ ಪಾಟೀಲ್ರು ಏನು ಹೋಗೋಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ರು ಅವರಿಗೆ ಪ್ರೇರಣೆಯಾಗಿ ಶಕ್ತಿಯಾಗಿ ಇವತ್ತು ಸಹ ಈ ನಂದಿ ಸಕ್ಕರೆ ಕಾರ್ಖಾನೆ ಸ್ಥಾಪನೆ ಆಗಲಿಕ್ಕೆ ಮಾರ್ಗದರ್ಶನ ಮಾಡಿದಂಥವರು ಕೇಶ್ ಪಾಟ್ರಿ ಅಂತ ಹೇಳಿದ್ರು ಸಹ ನಾವೆಲ್ಲರೂ ಸ್ಮರಣೆ ಮಾಡಿ ಅವರಲ್ಲಿ ನನ್ನ ಭಕ್ತಿ ಪೂರ್ವಕವಾದಂತ ನಮ್ಮಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ ಇವತ್ತು ನಂದಿ ಸಕ್ಕರೆ ಕಾರ್ಖಾನೆ ಈ ದೇಶದಲ್ಲೇ ಸಕ್ಕರೆ ರಂಗದಲ್ಲಿ ತನ್ನದೇ ಆದಂತಹ ಸ್ಥಾನವನ್ನು ಪಡ್ಕೊಂಡಿತ್ತು ಬಹುಶಃ ಒಂದು ಕಾಲದಲ್ಲಿ ಮಹಿಳಾ ಕುಮಾರ್ ದೇವಸ್ಥಾನ ಇದ್ದಾಗ ನಾವು ನಂಬರ್ ಒನ್ ಕಾರ್ಖಾನೆಯಾಗಿ ದೇಶದಲ್ಲಿ ಉತ್ತರ ಸಹಕಾರಿ ರಂಗದಲ್ಲಿ ಇದ್ದೀವಿ ಪ್ರಾರಂಭ ಆಗ್ಬೇಕಾದ್ರೆ ಬಹಳಷ್ಟು ಕಷ್ಟಗಳನ್ನ ತುಂಬ ನೋಡಿದ್ವಿ ಬಿ ಟಿ ಪಾಟೀಲ್ರು ಅವ್ರು ತಮ್ಮ ಎಲ್ಲ ಇದನ್ನ ಹೊತ್ತು ಮಾಡ್ಕೊಂಡು ತುಂಬ ಆಧಾರದ ನಾನು ಕೂಡ ನೋಡಿದ್ದೀನಿ ಎಂಎಲ್ ಎಲ್ ಉಸ್ತಾದವರು ಸಚಿವರು ಇದ್ರು ಗೊತ್ತಿದೆ ಅವ್ರು ಬಂದ ಉಸ್ತಾದವ್ರ ಮನೆ ಕುತ್ಕೊಂಡ್ಬಿಡೋರು ಇಫ್ ಕ್ಯಾಟರಿ ಆಗ್ಬೇಕು ಇದು ಆಗ್ಬೇಕು ಅಂತ ಹೇಳಿ ಆ ಸಂದರ್ಭದಲ್ಲಿ ನಾವು ಅಜಿತ್ ಶೆಟ್ಟಿ ಅವ್ರನ್ನ ಕೇಶ್ಪಾಲ್ ಸಾಹೇಬರು ಅವ್ರಿಗೆ ನಿರ್ದೇಶನ ಕೊಟ್ಟು ಅಜಿತ್ ಶೆಟ್ಟಿ ಅವ್ರಿಗೆ ಜಿಲ್ಲಾಧಿಕಾರಿಗಳಾಗಿದ್ರು ಅವರಿಂದ ಷೇರ್ಗಾರ್ ಆಗಿದೆ ಆ ಕಾಲದಲ್ಲಿ ಈ ಭಾಗದಲ್ಲಿ ಅಷ್ಟು ನೀವು ಸಮೃದ್ಧ ಆಗಿರ್ಲಿಲ್ಲ ಸಮೃದ್ಧ ಆಗಿಲ್ಲ ಎರಡು ಸಾವಿರ ರೂಪಾಯಿ ಕೊಡೋದು ಕೂಡ ಆ ಕಾಲ ಕಷ್ಟ ಇತ್ತು ಅವ್ರಿಗೆ ನಿರ್ದೇಶನ ಕೊಟ್ಟುಸ ಷೇರ್ಗಾರ್ ಕಲೆಕ್ಟ್ ಮಾಡಿ ಇವತ್ತು ನಂದಿ ಸಕ್ಕರೆ ಕಾರ್ಖಾನೆ ಇವತ್ತು ಸಂಬರವಾಗಿ ಬಳದಿದೆ ಇವತ್ತು ಈ ಭಾಗದಲ್ಲಿ ಸಮೃದ್ಧಿಯನ್ನು ನೋಡ್ಬೇಕಾಗಿದ್ರೆ ಈ ಭಾಗದಲ್ಲಿ ನಾವೇನು ಸಮೃದ್ಧಿಯನ್ನು ಕಾಣ್ತೀವಿ ತಾವು ಕೂಡ ತ್ಯಾಗ ಮಾಡಿದ್ರು ಇಲ್ಲ ಅಂತ ಇರೋದಿಲ್ಲ ಈ ಭಾಗದಲ್ಲಿ ಸಮೃದ್ಧಿ ಆಗಿದ ಕಾರಣ ಇವತ್ತು ದಿವಸ ನಂದಿ ಸಕ್ಕರೆ ಕಾರ್ಖಾನೆ ಅಂತ ನಾವು ಎದಿತ್ತಕ್ಕೆ ಇವತ್ತು ಹೇಳ್ಬೇಕಾಗ್ತದೆ ನಾನು ಇದು ಹೇಮರಂಡಿ ಮಲಂ ಸಂಸ್ಥೆಯಲ್ಲಿ ಇದರ ಒಂದು ಪುನಶ್ಚೇತನ ಆಗಬೇಕು ಅಂತೇಳಿ ನಾವು ಮೀಟಿಂಗ್ ಅನ್ನು ಮಾಡಿದ್ವಿ ಗೌಡರು ಎಲ್ಲರೂ ಕೂಡ ಮೀಟಿಂಗ್ ಅನ್ನು ಮಾಡಿದ್ವಿ ಶೇರ್ಗಳನ್ನು ಕಲೆಕ್ಟ್ ಮಾಡಬೇಕು ನಾವು ಸರ್ಕಾರದಿಂದ ನಾವು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಭೇಟಾಗಿ ಕೆ ಪಾಟೀಲ್ರು ನಾವು ಶಿವಾನಂದ ಪಾಟೀಲ್ ತಿಮ್ಮಾಪುರ ವೇದಿಕೆ ಮಹತ್ ಎಸ್ ಆರ್ ಪಾಟೀಲ್ ಎಲ್ಲರೂ ಕೂಡ ಜೆ ಟಿ ಪಾಟೀಲ್ ಎಲ್ಲರೂ ಹೋಗಿ ಇವತ್ತು ನಾವು ಪೂಜಾರವರು ಎಲ್ಲ ಆ ಮುಖ್ಯಮಂತ್ರಿಗಳಿಗೆ ಹಣವನ್ನು ಕೇಳಬೇಕು ಈ ಸಂಕಷ್ಟದಿಂದ ನಾವು ಪಾರಾಗಬೇಕಾಗಿದೆ ಯಾಕಂದ್ರೆ ನಾವು ಇದ್ರ ಏನು ಎಕ್ಸ್ಪಾನ್ಷನ್ ಮಾಡ್ಲಿಕ್ಕೆ ಹೋಗಿ ಸ್ವಲ್ಪ ನಾವು ಸಂಕಷ್ಟದಲ್ಲಿ ಇವತ್ತಿನ ಸಹ ಸಿಕ್ಕಿದೆ ಆ ಒಂದ್ರೆ ನಮ್ಮ ಸಂಸ್ಥೆಯಲ್ಲಿ ಇವತ್ತು ಕಾರ್ಯಕ್ರಮ ಆದಾಗ ನಾನು ಹೇಳಿದೆ ಇದು ಮಂದಿ ಸಕ್ಕರೆ ಕಾರ್ಖಾನೆ ನಮ್ಮ ಅಸ್ಮಿತೆ ಅಸ್ಮಿತೆ ಅಂದ್ರೆ ಐಡೆಂಟಿಟಿ ಅಸ್ಮಿತೆ ಅಂದ್ರೆ ಐಡೆಂಟಿಟಿ ಅಂದ್ರೆ ನಮ್ಮ ನಂದಿ ಸಕ್ಕರೆ ಕಾರ್ಖಾನೆ ನಮ್ಮ ತಾಯಿ ಮತ್ತು ತಂದೆ ಇದ್ದಂಗೆ ಒತ್ತಿನ ದಿವಸ ಇದನ್ನ ರಕ್ಷಣೆ ಮಾಡ್ಕೋಬೇಕು ಯಾವುದೇ ಕಾಲಕ್ಕೂ ಇದನ್ನ ನಾವು ಮುಚ್ಚಲಿಕ್ಕೆ ಬಿಡಬಾರ್ದು ಇದನ್ನ ಏನಾದರೂ ಮಾಡಿ ಅವತ್ತ ನಾವು ಇದನ್ನ ಈ ಕಾರ್ಖಾನೆಯನ್ನು ಉಳಿಸಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲರೂ ಕೂಡಿ ನಾವು ಸಿದ್ದರಾಮಯ್ಯ ಸಾಹೇಬ ಎಸ್ ಕೆ ಪಾಟೀಲ್ ಶಿವನ ಪಾಟೀಲ್ ಜೆ ಟಿ ಪಾಟೀಲ್ ಎಲ್ಲರೂ ನಾಡಗೌಡರು ಎಲ್ಲರೂ ಹೊಸ ಎಲ್ಲರೂ ತಿಮ್ಮಾಪುರವರು ಎಲ್ಲರೂ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಅವಾಗ ಐವತ್ತು ಕೋಟಿಯನ್ನು ನಾವು ಕೇಳಿದ್ವಿ ಬಹುಶಃ ಐವತ್ತು ಕೋಟಿ ಅದಕ್ಕೂ ಕೂಡ ಸಾಲದಿಲ್ಲ ಹೀಗಾಗಿ ಶೇರ್ ಕಲೆಕ್ಟ್ ಮಾಡಬೇಕು ಅಂತ ಹೇಳಿ ಆ ಮೀಟಿಂಗ್ ಅಲ್ಲಿ ಚರ್ಚೆ ಆಯ್ತು ಚರ್ಚ್ ಕಲೆಕ್ಟ್ ಮಾಡಬೇಕಲ್ಲ ಒಂದು ಒಂದೊಂದು ಶೇರ್ಗಳು ಒತ್ತೊಂದು ದೂಸಿ ಎರಡು ಸಾವಿರ ರೂಪಾಯಿ ವ್ಯಾಲ್ಯೂ ಮತ್ತು ಯಾರು ತೊಂಬತ್ತೆಂಟು ಸಾವಿರ ರೂಪಾಯಿ ಹತ್ತೊಂದು ಸಾವಿರಗೆ ಏನೋ ಒಂದು ಕೊಡುಗೆ ನೀಡಬೇಕು ಅಂತ ಹೇಳಿ ಒಂದು ಲಕ್ಷ ರೂಪಾಯಿ ಒತ್ತೊಂದು ದಿವಸ ಮನುಷ್ಯರಿಗೆ ನಾನು ಆ ಮೀಟಿಂಗ್ನಲ್ಲಿ ಹೇಳಿದೆ ಪ್ರಾರಂಭ ನನ್ನಿಂದ ಮಾಡ್ತೀನಿ ಹೇಮರೆಡ್ಡಿ ಮಲ್ಲಮ್ಮನ ದೇವಸ್ಥಾನದಲ್ಲಿ ದೇಸಾಯರು ಏನು ಹೇಮರೆಡ್ಡಿ ಮಲ್ಲಮ್ಮ ಸಂಸ್ಥೆ ಅಧ್ಯಕ್ಷ ಎಲ್ಲ ಬಂದಿಲ್ಲ ಕಾಣ್ತದೆ ನಾವು ಹೇಳಿದ್ವಿ ಇಲ್ಲಿ ಕುಂತಿದ್ದೀವಿ ಎಲ್ಲರೂ ನಿರ್ಣಯ ನಾನು ನಿರ್ಣಯ ಮಾಡಿ ಇವತ್ತನ್ನು ಸಹ ಷೇರನ್ನ ಇದು ಮಾಡಕ್ಕೆ ಪ್ರಾರಂಭ ಮಾಡುವಂಥ ಇವತ್ತು ಶೇರದ ಬಿಡುಗಡೆಯನ್ನ ಸಚಿವರಾದಂತಹ ಶಿವಾನಂದ ಪಾಟೀಲ್ರು ಕೆ ಎಚ್ ಪಾಟೀಲ್ ಎಚ್ ಕೆ ಪಾಟೀಲ್ ಇವತ್ತು ಸಹ ನಾವು ಬಿಡುಗಡೆಯನ್ನು ಮಾಡಿದೀವಿ ನಾನು ಶಕ್ತಿ ಮೀರಿ ನಾನು ಹೇಳ್ತೇನೆ ಶಕ್ತಿ ಮೀರಿ ಇವತ್ತು ನಮ್ಮ ಅಧ್ಯಕ್ಷರು ಕುಮಾರ್ ದೇವಸ್ ಅವರು ಐದು ಸಾವಿರ ಶೇರನ್ನ ಕಲೆಕ್ಟ್ ಮಾಡಬೇಕು ಅಂತ ಉದ್ದೇಶ ಐವತ್ತು ಕೋಟಿ ರೂಪಾಯಿ ಬಹುಶಃ ಸಾಲಂಗಲ್ ಅದು ಮುನ್ನೋಡೋ ಮೊದಲು ಐದು ಸಾವಿರ ಮುಂದೆ ಹತ್ತು ಸಾವಿರನ ಹೋಗ್ಬೇಕಾಗ್ತದೆ ಹತ್ತು ಸಾವಿರ ಶೇರ್ ನಾನು ಹೇಳಿದ್ ನನಗೆ ಟಾರ್ಗೆಟ್ ಕೊಟ್ಬಿಟ್ರಿ ಈಗ ಮೊನ್ನೆ ಹೇಳ್ಬಿಟ್ರ ನಮ್ಮ ದೇಶ ಬಿಡ್ಲಿಲ್ಲ ಹತ್ತು ಕೋಟಿಗೆ ನನಗೆ ಒಬ್ಬನ್ಗೆ ತಂದ್ರೆ ಇಟ್ರು ಈಗ ನನಗೆ ಒಪ್ಪಿದ್ದೀನಿ ಅಂದ್ರೆ ಒಂದು ಕೋಟಿ ರೂಪಾಯಿ ನಾನೇ ನೂರು ಶೇರ್ ನಾನು ನನ್ನಿಂದ ಪ್ರಾರಂಭ ಆಗಲಿ ಅಂತೇಳಿ ನೀವು ಅಲ್ಲ ನಮ್ಮ ಸುತ್ತಮುತ್ತ ಇನ್ನೊಂದು ಒಂಬತ್ತು ಕೋಟಿ ಹತ್ತು ಕೋಟಿ ರೂಪಾಯಿ ನಾನೇ ಬಿಡಿದ್ರು ಅಂದ್ರೆ ಟ್ವೆಂಟಿ ಟ್ವೆಂಟಿ ಪರ್ಸೆಂಟ್ ಆಯ್ತು ನಿಮ್ದು ನಾನ್ ಮಾಡ್ಕೊಡ್ತೀನಿ ಶಿವಾನಂದ ಪಾಲ್ರು ಸಹಕಾರಿ ಸಚಿವರು ಇದಾರೆ ನಾಡಗೌಡರು ಆರ್ ಪಾಟರ್ ಎಲ್ಲರೂ ಕೂಡ ತುಂಬ ಎಲ್ಲರೂ ಕೂಡ ಕೆಲಸ ಒಂದು ಮಾಡುದು ಮತ್ತೆ ನಾವು ಐದು ಸಾವಿರ ಮುಗಿಸಿ ಹತ್ತು ಸಾವಿರ ಮಾಡಿದಾಗ ಮಾತ್ರ ನಿಜವಾಗಿ ಇದರಿಂದ ಪಾರಾಕ್ತೀವಿ ಮತ್ತು ಇಷ್ಟಕ್ಕೆ ನಿಲ್ಲಂಗಿಲ್ಲ ಈಗ ಸರ್ಕಾರದಿಂದ ಹಣ ಕೇಳ್ತಾ ಇದೀವಿ ಆ ಸಂದರ್ಭದಲ್ಲಿ ಎಸ್ ಕೆ ಪಾಲ್ ಸಾಹೇಬರು ನಾನು ಶಿವಾನಂದ್ ಪಾಟೀಲ್ ಜೆಂಟಿ ಪಾಟೀಲ್ ಎಲ್ಲ ವೇದಿಕೆ ಮುಗಿ ಒಟ್ಟು ಹೋಗಿದ್ವಿ ಹೋಗಿ ನಮಗೆ ಐವತ್ತು ಕೋಟಿ ರೂಪಾಯಿ ಕೊಡಬೇಕು ಅಂತೇಳಿ ನೂರು ಕೋಟಿ ಐವತ್ತು ಕೋಟಿ ಮುಖ್ಯಮಂತ್ರಿಗಳು ಕೇಳಿದೀವಿ ಒಂದು ಸದಾವಕಾಶ ಬಂದಿದೆ ಯಾಕಂದ್ರೆ ಕೇಂದ್ರ ಸರ್ಕಾರ ಎನ್ ಸಿ ಡಿ ಸಿಯಲ್ಲಿ ಯಲ್ಲಿ ಸುಮಾರು ನಮ್ಮ ರಾಜ್ಯಕ್ಕೆ ಎರಡು ಸಾವಿರ ಕೋಟಿ ರೂಪಾಯಿಯನ್ನು ಕೊಡ್ತಾ ಇದ್ದಾರೆ ಸರ್ಕಾರಿ ಸಕ್ಕರೆ ಕಾರ್ಖಾನೆಗಳಿಗೆ ಎರಡು ಸಾವಿರ ಕೋಟಿ ಆದೇಶನೂ ಕೂಡ ಬಂದಿದೆ ಅದರಲ್ಲಿ ನಾವು ತಿನ್ನೂ ಸಹ ಮೊನ್ನೆ ನಾನು ಕೂಡ ಅತಿಕ್ ಅವ್ರಿಗೆ ಮತ್ತು ರುತೇಶ್ ಕುಮಾರ್ ಸಿಂಗ್ ಅವ್ರಿಗೆ ಭೇಟಿಯಾಗಿ ಈಗಾಗಲೇ ಏನೋ ನಮ್ಮ ಕುಮಾರ್ ದೇಸಾಯ್ ಅವ್ರು ಕೊಟ್ಟಿದ್ರು ಅದನ್ನ ಅವ್ರು ಕೊಟ್ಟಿದ್ದೀನಿ ಅದಕ್ಕೆ ಅವ್ರ ರಿಯಾಕ್ಷನ್ ಏನಾಯ್ತು ಅನ್ನೋದು ತಮಗೆ ನಾವು ಎಚ್ ಕೆ ಪಾಲ್ ಸಾಹೇಬ್ ಕೂಡ ಹೇಳಿದ್ದೀನಿ ಅದಕ್ಕೆ ನಾವೆಲ್ಲರೂ ಮತ್ತೊಮ್ಮೆ ಆ ಎನ್ ಸಿ ಡಿ ಸಿಯಲ್ಲಿ ಅವತ್ತು ಏನು ಬಂದಿದೆ ಅದರಲ್ಲಿ ನಮ್ಮ ನೂರ ಐವತ್ತು ಕೋಟಿ ರೂಪಾಯಿ ನಮಗೆ ಕೊಡಬೇಕು ಅಂತೇಳಿ ಎರಡು ಸಾವಿರ ಕೋಟಿ ರೂಪಾಯಿ ಯಾಕಂದ್ರೆ ಬೇರೆ ಸಹಕಾರಿ ಸಕ್ಕರೆ ಕಾರ್ಖಾನೆಗಳ ಅಷ್ಟು ಇಲ್ಲ ನಮ್ಮಲ್ಲಿ ಇರೋದ್ರಲ್ಲಿ ಒಂದು ಐದಾರು ಇದಾವೆ ಐದಾರು ದಿನದಲ್ಲೇ ಅತ್ಯಂತ ಶ್ರೇಷ್ಠವಾದದ್ದು ನಮ್ಮ ನಂದಿ ಸಕ್ಕರೆ ಕಾರ್ಖಾನೆ ಅಂತೇಳಿ ನಾವು ಎಸ್ ಕೆ ಪಾಲ್ ಸಾಹೇಬ್ರು ಶಿವಾನಂದ ಪಾಟೀಲ್ರು ನಾಡಗೌಡರು ಜೆ ಟಿ ಪಾಟೀರು ಎಸ್ ಆರ್ ಪಾಟೀಲ್ರು ತಿಮ್ಮಾಪುರವರು ಪೂಜಾರವರು ಎಲ್ಲರೂ ಕೂಡ ಹೋಗಿ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡಿ ಆ ಎನ್ ಸಿ ಡಿ ಸಿದಲ್ಲಿ ಇವತ್ತು ಸಕ್ಕರೆ ಲೀಸ್ ಸಾಲದ ಬಡ್ಡಿ ಕಡಿಮೆ ಇರ್ತದೆ ಮತ್ತು ಅನೇಕ ಸಲ ಅದನ್ನ ರೀಶೆಡ್ಯೂಲ್ ಮಾಡ್ತಾರೆ ಮತ್ತು ಅದಕ್ಕೆ ಒಂದೊಂದು ಸಂದರ್ಭದಲ್ಲಿ ಕೂಡ ಮಾಡ್ತಾರೆ ಕೇಂದ್ರ ಸರ್ಕಾರದ ಒಂದು ಉದ್ದೇಶ ಸರ್ಕಾರಿ ರಂಗದಲ್ಲಿ ಸಕ್ಕರೆ ಕಾರ್ಖಾನೆಗಳಿಗೆ ಉತ್ತೇಜನ ಕೊಡಬೇಕು ಅಂತೇಳಿ ಆ ದಿಶೆಯಲ್ಲಿ ಆ ಒಂದು ಪ್ರಯತ್ನವನ್ನು ಕೂಡ ನಾವು ಪ್ರಾಮಾಣಿಕವಾಗಿ ಎಲ್ಲರೂ ಮಾಡ್ತೇವೆ ಒಟ್ಟಾರೆ ನನ್ನ ಎಲ್ಲರಿಗೂ ಕೂಡ ವಿನಂತಿ ಮಾಡ್ಕೊಳ್ಳುವಂತದ್ದು ಇಲ್ಲಿ ಬಹಳಷ್ಟು ಮಂದಿ ತಾವು ಶಕ್ತಿ ಹೊಂದಿದೀರಿ ಅನೇಕರು ಹೇಳಿದ್ರು ನಮ್ಮ ಶೇರು ಈಗಾಗಲೇ ನಾವು ಹೊಸದಾಗಿದ್ದವ್ರು ತಗೊಳ್ಳಿ ಅಂತೇಳಿ ಅದೇ ಬರ್ ತಗೋಬಾರ ನಾ ರಾಜೇಂದ್ರ ದೇಸಾಯಿ ಬಂದಾಗ ಹೇಳಿದ್ನಿ ಎಷ್ಟು ಶೇರ್ ತಗೋದ್ರೆ ಸರ ನಾನು ನಾಳೆ ಕೂತಾರ್ದಾನು ಕೂತಾಗ ಕುಲ ನಮ್ಮ ಡಾಕ್ಟರ್ ಕುಲ ಡಾಕ್ಟರ್ ನೋಡಿದ್ನಿ ಅಲ್ಲಿ ಯಾರಿಗೆ ನಾನು ಕುಮಾರ್ ಕೇಳಿ ಡಾಕ್ಟರ್ ಹೇಳಿದ್ರೆ ಸರ್ ನಾನು ಇಲ್ಲ ಡಾಕ್ಟರ್ ಹೇಳಿದ್ರೆ ಅವ್ರು ಅವ್ರ ಕಡೆಯಿಂದ ಒಂದು ಇಪ್ಪ ಒಂದು ಒಂದು ಇಪ್ಪತ್ತೈದು ಶೇರ್ ನಾನು ಕರೆಕ್ಟ್ ಮಾಡ್ಕೊಡ್ತೀನಿ ಅಂತೇಳಿ ಒಪ್ ಗೊತ್ತಿರಲಿ ಸರ್ ಅದು ಡಾಕ್ಟ್ರು ಯಾಕಂದ್ರೆ ಯಾಕೊಂಡಾಗ ಆಗ್ಯದ ಈಗ ಕಬ್ಬುನು ಜಾಸ್ತಿ ಆಗ್ಯದ ಈ ಕಬ್ಬು ಇವತ್ತು ಸಹ ಬಬಲೇಶ್ವರ ಮತ್ತೆ ಕ್ಷೇತ್ರದಲ್ಲಿ ಆ ಬಬಲೇಶ್ವರ ಕಬ್ಬು ಇರಲಿಲ್ಲ ಈಗ ಅಲ್ಲಿನೂ ಕೂಡ ಕಬ್ಬು ಜಾಸ್ತಿ ಆಗ್ಯದ ಅಲ್ಲಿನೇ ಇವತ್ತು ಸಹ ಸಾವಿರಾರು ಶೇರ್ ಕಲೆಕ್ಟ್ ಮಾಡ್ಲಿಕ್ಕೆ ನಮ್ಗೆ ಸಾಧ್ಯ ಅಷ್ಟೇ ಅಲ್ಲ ಮತ್ತೆ ಈಗ ಆ ನರಬಲ್ ಕಾಚಿಯನ್ನು ಏನು ಉಳಿಯಿತು ಶಗುಣ ಸುಮಾರು ಹದಿನೈದು ಸಾವಿರ ಎಕರೆ ಇವತ್ತು ಫೈವ್ ಎ ಫೈವ್ ಇ ಮತ್ತು ನಮ್ಮ ಡಿಸ್ಟ್ರಿಬ್ಯೂಟರ್ ಹದಿನೈದರ ಮೂಲಕ ಈಗಾಗಲೇ ಟ್ರೆಂಡರ್ ಆಗಿ ಇವತ್ತು ಆ ವರ್ಕ್ ಅನ್ನ ಕೂಡ ನಾವು ಚಾಲೂ ಮಾಡ್ತೇವೆ ಅದನ್ನ ಹದಿನೈದು ಸಾವಿರ ಎಕಡೆ ಮತ್ತಷ್ಟು ಕಬ್ಬಿಷ್ಟ ಜಾಸ್ತಿ ಆಗ್ತದೆ ಹೀಗಾಗಿ ನಮ್ಗೆ ಕಾರ್ಕಂಡಿಕೂ ಕೆಲಾತಿದ್ರೆ ಜನ ಯಾವಾಗ ಶೇರ್ ಇದು ಮಾಡ್ತಾರೆ ಅಂತೇಳಿ ಆದಾಗ ನಾನು ನಿಮ ರೇಷ್ ಮಾತಾಡ್ತಿರ ಬೇರೆ ಕೆಲಸಕ್ಕೆ ಶೇರ್ ಖರೀದಿ ಮಾಡೋರು ಸ್ವಲ್ಪ ತಾವು ಈ ಸಕ್ಕರೆ ಕಾರ್ಖಾನೆಯಿಂದ ಸಮೃದ್ಧಿ ಬಂದಿದ್ದೀರಿ ಸಮೃದ್ಧಿ ಸಮೃದ್ಧಿ ಬಂದಿದವರು ನಾವು ಯಾಕೆ ತಗೋಬೇಕು ಅನ್ನೋದು ಬರ ಸಮೃದ್ಧಿ ಬಂದವರು ದಿವಸ ಇದ್ದವರು ನಿಮಗೂ ಜನ ಶಕ್ತಿಯನ್ನು ಕೊಟ್ಟಿದ್ದಾನೆ ಈ ಸಕ್ಕರೆ ಕಾರ್ಖಾನೆಯಿಂದ ನಿಮ್ಗೆ ಶಕ್ತಿ ಬಂದಿದೆ ದಯವಿಟ್ಟು ನೀವು ಕೂಡ ಇವತ್ತೊಂದು ದಿವಸ ಮುಕ್ತ ಮನಸ್ಸಿನಿಂದ ಇವತ್ತೊಂದು ದಿವಸ ಏನೂ ವಿಚಾರ ಮಾಡಿದ್ರೆ ಇದು ನಮ್ಮ ತಾಯಿ ಇದು ನಮ್ಮ ತಂದೆ ಇದು ಅಂತ ತಿಳ್ಕೊಂಡು ತಾವು ಷೇರುಗಳನ್ನ ಖರೀದಿ ಮಾಡಬೇಕು ಅಂತೇಳಿ ಅಕ್ಕಾಗೋರಿಗೆ ಹೇಳಿದ್ರೆ ಒಟ್ಟು ಕೊಟ್ಬಿಡ್ತಾರೆ ಅಲ್ಲಿರೋ ಅಕ್ಕ ಅಲ್ಲರಿಗೂ ಕೀಗ ಹೇಳಿದ್ರೆ ಅಲ್ಲಿ ಮಕ್ಕಳು ಒಟ್ಟರು ಹೀಗೆ ಹೇಳಿದ್ರೆ ಅವ್ರು ಕೇಳ್ತಾರೆ ನಾವಾದ್ರೂ ಮನಸ್ಸು ಮಾಡ್ಬೇಕಾಗ್ಯದ್ರು ನಾವು ನೀವು ಅಲ್ಲಿ ಕೈ ಬೇಕಾದ್ರೆ ಕೈ ಎತ್ತ ಹತ್ತಿಸ್ಬಿಡ್ತೀನಿ ನಾನು ಶೇರ್ ಖರೀದಿ ಮಾಡ್ತಿರುವಾಗಗಳ ಮಾಡ್ತಿರೋ ಇಲ್ಲೋ ಏನು ಕೈ ಹತ್ತಿರ ನೋಡನು ಒಟ್ಟು ಹೇಳ್ತಾರೆ ಅವ್ರಲ್ಲಿ ಅದಕ್ಕೆ ಮುಕ್ತ ಮನಸ್ಸಿನಿಂದ ಎಲ್ಲರೂ ಪ್ರಯತ್ನ ನಾನು ಶಿವರಾಜ್ ಪಾಟೀಲ್ರು ಆಮೇಲೆ ತಿಮ್ಮಾಪುರ ಅವರು ಎಸ್ ಆರ್ ಪಾಟೀಲ್ ನಾರ್ಗೌಡ್ರು ಅವರು ಎಲ್ಲಾರು ಕೂಡಿ ಇವತ್ತಿನ ಸಹ ಏನು ನಮಗೆ ಶೇರ್ ಬೇಕು ಆ ಶೇರ್ನ ನಾವು ಕಲೆಕ್ಟ್ ಮಾಡಿ ಈ ಸಕ್ಕರೆ ಕಾರ್ಖಾನೆಯನ್ನ ನಾವು ಉಳಿಸ್ಕೊಂಡು ಅನ್ನೋ ಮಾತನ್ನ ಇವತ್ತು ಸಹ ಹೇಳಿ ನನ್ನ ಮಾತಿಗೆ ವಿರಂಬ ಹೋಗ್ತೀನಿ ಎಲ್ಲರಿಗೂ ನಮಸ್ಕಾರಗಳು